Hi friends, so welcome to my channel. ಒಂದು ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಮಾಹಿತಿ ಇದೆ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. TIPR Karnataka ನೋಡಿ, ರಾಜ್ಯದಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ಅನುಪಾತ ಸರಿದೂಗಿಸುವಲ್ಲಿ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಶೀಘ್ರವೇ 10,000 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತೇವೆ ಅಂತ ಅದರ ಬಗ್ಗೆ ಮಾಹಿತಿ ನೋಡಿ. 10,000 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗುವುದು ಎಂದು ಸಚಿವರು ಮಧು ಬಂಗಾರಪ್ಪ ಅವರು ತಿಳಿಸಿದ್ದಾರೆ. ಸೊ ಇದರ ಬಗ್ಗೆ ಯಾವಾಗ, ಏನು ಅಂತ ಕಂಪ್ಲೀಟಾಗಿ ಡೀಟೇಲ್ ಇಲ್ಲ. ಸೊ ಇದರ ಬಗ್ಗೆ ಏನು ಒಂದು ಸಾಧ್ಯತೆಗಳಿವೆ ಅಂತಂದರೆ, ಪ್ರೆಸೆಂಟ್ ಅವರು ಈಗ ಕಾನೂನಿನ ಸಲಹೆಯನ್ನು ಪಡೆದು 10,000 ರಿಕ್ರೂಟ್ಮೆಂಟ್ ಮಾಡಬಹುದು. ಅಂದರೆ ಈಗ GPT ಒಂದು ಕೇಸ್ ನಡೀತಾ ಇದೆ ಸುಪ್ರೀಂ ಕೋರ್ಟಲ್ಲಿ. ಮದುವೆಯಾದ ಹೆಣ್ಣು ಮಕ್ಕಳು ಅವರು ಗಂಡನ ಆದಾಯ ಪ್ರಮಾಣ ಪತ್ರ ಹಚ್ಚಬೇಕಾ ಅಥವಾ ತಮ್ಮ ತಂದೆಯ ಆದಾಯ ಪ್ರಮಾಣ ಪತ್ರ ಹಚ್ಚಬೇಕಾ ಅಥವಾ ಸ್ವಂತ ಪ್ರಮಾಣ ಪತ್ರವನ್ನು ಹಚ್ಚಬೇಕಾ ಅನ್ನೋದ್ರ ಬಗ್ಗೆ ಒಂದು ಕೇಸ್ ಇದೆ. GPT 2023ರಿಂದ ಅದು ಕೇಸ್ ನಡೀತಾ ಇದೆ. ಸೊ ಅದು ಮುಗಿದ ನಂತರ ಅಥವಾ ಈ ಥರ ಕಾನೂನು ಸಲಹೆ ಕೊಟ್ಟು ಮಾಡ್ತಾರೆ. ಆಮೇಲೆ ಆರ್ಥಿಕ ಇಲಾಖೆಯ ಅನುಮೋದನೆಯನ್ನು ತೆಗೆದುಕೊಳ್ಳೋಕೆ ಕಳಿಸಿದ್ದೀನಿ ಅಂತ ಹೇಳಿದರು. ಸೊ ಅದರ ಒಂದು ಏನೋ ಒಂದು ಪರ್ಮಿಷನ್ ಬಂದಿದೆ ಇಲ್ಲ, ಅದನ್ನು ಕೂಡ ಇನ್ನೂ ಯಾವುದೇ ಒಂದು ಮಾಹಿತಿ ಇಲ್ಲ. ಸೊ ಇವೆರಡು ಮಾಹಿತಿಗಳು ಬಂದ ನಂತರ ನೋಟಿಫಿಕೇಷನ್ ಆಗುವ ಸಾಧ್ಯತೆಗಳಿವೆ. ಸೊ ನೀವು ಈಗ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಕಂಪ್ಲೀಟಾಗಿ ರೆಡಿ ಇದ್ದರೆ ಈ ಒಂದು ಎಕ್ಸಾಮನ್ನು ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಸೊ ಅದೇ ರೀತಿ ಚಾನಲ್ಗೆ ಹೊಸಬರಾಗಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಏನ ಸಿಇಟಿಗೆ ಸಂಬಂಧಿಸಿದಂತೆ ಮತ್ತು ಟಿಇಟಿಗೆ ಸಂಬಂಧಿಸಿದಂತೆ ಈ ಚಾನಲ್ಲಿ ವಿಡಿಯೋ ನಾನು ಹಾಕ್ತೀನಿ ಅಂತ ಹೇಳ್ತಾ, all the best friends, have a great day friends.